ನಮಸ್ಕಾರ ವೀಕ್ಷಕರೇ, Daivaradhane Vastu YouTube ಚಾನಲ್ಗೆ ಸ್ವಾಗತ. ಇವತ್ತು ಹೊಸ ವಿಷಯ ಎತ್ಕೊಂಡು ಮತ್ತೆ ನಿಮ್ಮ ಮುಂದೆ ಬಂದು ನಿಂತ್ಕೊಂಡಿದ್ದೀನಿ. ಹೊಸ ವಿಷಯದಲ್ಲಿ ಹೊಸ ಹೊಸ ಅಂಶಗಳಿರ್ತದೆ. ನನಗೆ ಸುಮಾರು ಜನ ಫೋನ್ ಮಾಡಿ ಕೇಳ್ತಾರೆ, ಸರ್ ನಾನು ಅಮೌಂಟ್ ಯಾರಿಗೋ ಕೊಟ್ಟಿದ್ದೀನಿ, ಅವ್ರ ಹತ್ರ ರಿಟರ್ನ್ ಬರ್ತಾ ಇಲ್ಲ, ನಾನು ಸ್ವಲ್ಪ ಕಷ್ಟದಲ್ಲಿದ್ದೀನಿ, ಅವ್ರ ಹತ್ರ ಅಮೌಂಟ್ ಬರಬೇಕಾದ್ರೆ ಏನು ಮಾಡಬೇಕು ಅಂತ ಸುಮಾರು ಜನ ನನಗೆ ಕಮೆಂಟ್ಸಲ್ಲಿ ಕೇಳ್ತಾ ಇದ್ದೀರಾ, ಮತ್ತು ವಾಟ್ಸಪ್ಪಲ್ಲಿ ಕೇಳ್ತಾ ಇದ್ದೀರಾ, ಫೋನ್ ಮಾಡಿ ಕೇಳ್ತಾ ಇದ್ದೀರಾ. ಇನ್ನು ಕೆಲವರು, ಸರ್ ನಮ್ಮ ಮನೆ ವಾಸ್ತುಗಿದೆ ಸರ್, ಎಲ್ಲ ನೀವು ಹೇಳೋದೆಲ್ಲ ಮ್ಯಾಚ್ ಆಗ್ತಾ ಇದೆ, ನಾವು ಕಷ್ಟಪಟ್ಟದ್ದು. ಈಗ ಮೊನ್ನೆ ಒಂದು ಹೆಸರು ಹೇಳೋದು ಬೇಡ, ಬೆಂಗಳೂರಲ್ಲಿ ಒಬ್ಬರು ಫೋನ್ ಮಾಡಿದರು, ಸರ್ ನಿಮ್ಮ ಎನರ್ಜಿ ನಿಮ್ಮ ವಾಯ್ಸೆಲ್ಲ ಇದೆಯಲ್ಲ ಸರ್ ಅಂದರೆ, ಇತ್ತು ಸರ್ ಈಗೆಲ್ಲ ಕಡಿಮೆ ಆಗ್ತಾ ಇದೆ, ಬಂದು ನೋಡಿ ಅಂತ ಹೇಳಿದರು. ಅವ್ರ ಮನೆಗೆ ಹೋಗಿ ನೋಡಿದಾಗ ಅವ್ರ ತಂದೆ ಮಗ ಇಬ್ಬರೂ ಒಂದೇ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಒಂದು ಇಪ್ಪತ್ತು ಜನ ವರ್ಕರ್ಸ್ ಇದ್ದಾರೆ, ತುಂಬ ಎತ್ತರಕ್ಕೆ ಬೆಳೆದಿರೋ ಅಂಥ ಸಂಸ್ಥೆ ಅದು. ಸೊ ಅವ್ರಿಗೆ ಈಗ ಏನಾಗ್ತಾ ಇದೆ ಪ್ರಾಬ್ಲಮ್ ಅಂದರೆ, ಅವರು ನಾಲ್ಕು ವರ್ಷಕ್ಕೆ ಮುಂಚೆ ಮನೆ ಚೇಂಜ್ ಮಾಡಿದ್ದಾರೆ. ಆ ಮನೆ ಚೇಂಜ್ ಮಾಡಿದ್ಮೇಲೆ ಅವ್ರಿಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ಪಾಪ ಅವ್ರು ಏನು ಹೇಳ್ತಾರೆ ಅಂದರೆ, ಸರ್ ನಾವು ಹದಿನಾಲ್ಕು ಅವರ್ ದುಡಿತೀರಿ ಸರ್, ಬೆಳಗ್ಗೆ ಎದ್ದಾಯಿಂದ ರಾತ್ರಿ ಹತ್ತು ಗಂಟೆ ಗಂಟೆ ದುಡಿತೀರಿ ತಂದೆ ಮಗ ಇಬ್ರು, ನಮಗೆ ಏನು ಬರುತ್ತೆ ಅದನ್ನ ಎಲ್ಲರಿಗೂ ಹಂಚಕ್ಕೆ, ಅಂದರೆ ಏನು ಕಮಿಟ್ಮೆಂಟ್ ಇದೆ ಅಷ್ಟಕ್ಕೆ ಆಗ್ತಾ ಇದೆ, ಏನು ಉಳ್ಸಕ್ಕಾಗ್ತಾ ಇಲ್ಲ, ನಾವು ಅಷ್ಟು ಎಫೆಕ್ಟ್ ಆಗ್ತಿರೋ ತಂದೆ ಮಕ್ಕಳು ಇಬ್ಬರು ಅಷ್ಟು ಎಫೆಕ್ಟ್ ಹಾಕಿದ್ರು ನಮಗೆ ರಿಸಲ್ಟ್ ಬರ್ತಾ ಇಲ್ಲ, ಇದಕ್ಕೆ ಏನು ಕಾರಣ ಅಂತ ಹೇಳಿದ್ರು. ಆಗ ನಾನು ಹೋಗಿ ಅವ್ರ ಆಫೀಸು ಮತ್ತು ಅವ್ರ ಮನೆಯೆಲ್ಲ ನೋಡಿದಾಗ, ಮತ್ತೆ ನಾನು ಸುಮಾರು ಕಡೆ ಹೋದಾಗ ಕೆಲವ್ರು ಹೇಳ್ತಾರೆ, ಸರ್ ನಾವು ಮೂರು ಜನ ಪಾರ್ಟ್ನರ್ಸ್ ಇದ್ದೀರಿ, ನಮ್ಮ ಮನೆ ವಾಸ್ತುಕ್ಕಿದೆ, ಆದರೆ ರಿಸಲ್ಟ್ ಬರ್ತಾ ಇಲ್ಲ ಅಂತ. ನೀವು ಫಸ್ಟ್ ಅರ್ಥ ಮಾಡ್ಕೊಳ್ಳಿ, ನೀವು ಯಾರ್ಯಾರು ಪಾರ್ಟ್ನರ್ಸ್ ಇದ್ದೀರಾ ಅಷ್ಟು ಮನೆ ವಾಸ್ತುಗಿರ್ಬೇಕು. ಈಗ ಯಾರೋ ಒಬ್ರಿಗೆ ವಾಸ್ತು ಇಲ್ಲ ಅಂದಾಗ ಅವ್ರಿಗೆ ಅಮೌಂಟ್ ಬರೋಂಥ ಯೋಗ ಇರೋದಿಲ್ಲ. ಅವಾಗ ಏನಾಗುತ್ತೆ, ಟೋಟಲ್ ಟೀಮ್ ಮೇಲೆ ಹೊಡೆತ ಬೀಳುತ್ತೆ. ಈಗ ಹೇಗೆ ಹಾಲೊಳಗಡೆ ನೀರು ಹಾಕಿದ್ರೆ ನೀರು ಹಾಲಾಗೋಗ್ಬಿಡುತ್ತೆ, ಅದೇ ರೀತಿ ಒಂದು ಟೀಮ್ ಅಂತ ತಗೊಂಡಾಗ ಪ್ರತಿಯೊಬ್ಬರದು ವಾಸ್ತುಗಿರ್ಬೇಕು ಮನೆ. ನಾನು ಹೇಳ್ತಾ ಇರ್ತೀನಿ, ಕೆಲವರು ಹೇಳ್ತಾರೆ ಡೆವಲಪರ್ಸ್, ಸರ್ ಅವರು ಇನ್ವೆಸ್ಟ್ಮೆಂಟ್ ಮಾಡ್ತಾರಂತೆ ಮಾಡಿಸ್ಕೊಂಡ್ಬೋದಾ ಅಂತ ಕೇಳ್ತಾರೆ. ಅದಕ್ಕೆ ನಾನು ಹೇಳ್ತೀನಿ, ಸರ್ ನಾನು ಅವ್ರ ಮನೆ ನೋಡಬೇಕು ಫಸ್ಟ್, ಅವ್ರ ಮನೆ ಸುಮ್ಮನೆ ಹೋಗೋಣ, ಎಲ್ಲೋ ಬಂದಿದ್ರೆ ಇವ್ ನಮ್ಮ ಫ್ರೆಂಡು ಅಂತೇಳಿ ನಾನು ಸುಮ್ಮನೆ ಅವ್ರ ಮನೆ ಅಬ್ಸರ್ವ್ ಮಾಡ್ತೀನಿ. ಅವ್ರ ಮನೆ ವಾಸ್ತುಕ್ಕಿದ್ರೆ ನೀವು ನಿಮ್ಮ ಪಾರ್ಟ್ನರ್ ಆಗಿ ತಗೊಳ್ಳಿ, ಇನ್ವೆಸ್ಟ್ಮೆಂಟ್ ಮಾಡಿಸ್ಕೊಳ್ಳಿ, ಇಲ್ಲ ಅಂದ್ರೆ ಬೇಡ. ಯಾಕೆಂದ್ರೆ ಅವ್ರ ಹತ್ರ ಅಮೌಂಟ್ ಇದೆ, ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ರಿಟರ್ನ್ ಬರೋ ಯೋಗ ಇರಲ್ಲ ಅವ್ರಿಗೆ. ಅಂಥವ್ರನ್ನ ನೀವು ಜೊತೆಲಿ ಹಾಕೊಂಡು ಅವ್ರಿಗೆ ಯೋಗ ಇದ್ದಿದ್ದಾಗ ನೀವು ಕಷ್ಟಪಡೋದೇನಕ್ಕೆ? ಯಾಕೆಂದ್ರೆ ನಾವು ನಮ್ಮನ್ನ ನಮ್ಮ ಫ್ಯಾಮಿಲಿ ಎಲ್ಲಾರು ನೋಡ್ತಾ ಇರ್ತಾರೆ, ನಾವು ಎಲ್ಲೂ ಎಡವಬಾರ್ದು, ಒಂದು ಚೂರು ಕೂಡ ಸ್ಲೋ ಆಗಬಾರ್ದು. ಹಾಗಾಗಿ ಇವತ್ತಿನ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಕೊನೆ ತನಕ ನೋಡಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತಿ. ಏನಕ್ಕೆ ಅಂದರೆ ನಮ್ಮ ವಿಡಿಯೋ ನೆಕ್ಸ್ಟ್ ಬರ್ತಕ್ಕಂಥ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ನೋಡ್ರಿ, ಈಗ ನಾವು ನನ್ನ ಹಳ್ಳಿಯಲ್ಲೇ ಇರ್ತಕ್ಕಂಥ ಒಂದು ಮನೆ ಉದಾಹರಣೆ ಕೊಡ್ತೀನಿ. ಯಾಕೆಂದ್ರೆ ನಾನು ಅವ್ರನ್ನ ತುಂಬಾ ಹತ್ತಿರದಿಂದ ಅಬ್ಸರ್ವ್ ಮಾಡಿದ್ದೀನಿ. ನನ್ನ ನನ್ನ ಹಳ್ಳಿ ಅಂದಮೇಲೆ ಅವ್ರ ಬಗ್ಗೆ ನನಗೆ ಪೂರ್ತಿ ಇದೆ. ಅವ್ರ ಹತ್ರ ಏನ್ ಪ್ಲಸ್ ಇದೆ, ಏನ್ ಮೈನಸ್ ಇದೆ ಅಂತ ನಾನು ಈಗ ನಿಮ್ಗೆ ಈ ಇದರಲ್ಲಿ ತೋರಿಸ್ತಾ ಹೋಗ್ತೀನಿ. ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಈ ರೀತಿ ಅವ್ರದ್ದು ಈಸ್ಟ್ ಫೇಸ್ ಇರ್ತಕ್ಕಂಥ ಮನೆ. ಅವ್ರಿಗೆ ಏನಾಗಿದೆ, ಸೌತ್ ಫೇಸಿಂಗ್ ರೋಡ್ ಇದೆ. ಸೊ ಈಸ್ಟ್ ಫೇಸಿಂಗ್ ಅಲ್ಲಿ ಡೋರ್ ಇಟ್ಕೊಂಡಿದ್ದಾರೆ. ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ ನಾರ್ತ್ ಅಲ್ಲಿ ತೆಂಗಿನ ಮರ ಇಟ್ಕೊಂಡಿದ್ದಾರೆ, ದೊಡ್ಡ ದೊಡ್ಡದು. ಅದೇ ರೀತಿ ಈಸ್ಟ್ ಅಲ್ಲೂ ತೆಂಗಿನ ಮರ ಇಟ್ಕೊಂಡಿದ್ದಾರೆ. ನಾರ್ತ್ ಈಸ್ಟ್ ಎರಡೂ ಕಡೆ ದೊಡ್ಡ ದೊಡ್ಡ ತೆಂಗಿನ ಮರ ಇದೆ, ಸೌತ್ ವೆಸ್ಟ್ ಅಲ್ಲಿ ಮರ ಇಲ್ಲ. ಓಕೆನಾ? ಇದು ಒಂದು ಪಾಯಿಂಟ್. ಆದ್ರೆ ಎರಡನೇ ಪಾಯಿಂಟು, ಈ ಮನೆ ಮತ್ತೆ ಕಾಂಪೌಂಡ್ಗೂ ಮಧ್ಯ ಅವ್ರದ್ದು ಇಪ್ಪತ್ತೈದು ಅಡಿ ಜಾಗ ಇದೆ. ಆ ಇಪ್ಪತ್ತೈದು ಅಡಿ ಒಳಗಡೆ ಒಂದು ದನದ ಕೊಟ್ಟಿಗೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ನಮ್ಗೇನಾಯ್ತು, ಫಸ್ಟ್ ಆಫ್ ಆಲ್ ಉತ್ತರ ಮತ್ತೆ ಪೂರ್ವ ಮರಗಳು ಇರಬಾರ್ದು, ಮರಗಳು ಬಂತು. ಇದು ಒಂದು ತಪ್ಪು. ಎರಡನೇದು, ನಮ್ಮ ಮನೆಗೆ ಪೂರ್ವದಲ್ಲಿ ದನದ ಕೊಟ್ಟಿಗೆ ಬಂತು. ನಾನು ಎಲ್ಲದರಲ್ಲೂ ಹೇಳ್ತೀನಿ, ಉತ್ತರ ಪೂರ್ವ ಮನೆ ಬರಬಾರ್ದು, ನಮ್ಮದೇ ಜಾಗ, ಬೇರೆದಾದ್ರೆ ಬೇರೆ, ನಮ್ದಾದ್ರೆ ಕೌಂಟಿಂಗ್ ಬರುತ್ತೆ. ಈ ಯಾವ ಪೂರ್ವ ಮನೆ ಬಂತು ಅವಾಗ ನಮ್ಗೆ ಆ ಮನೇಲಿರ್ತಕ್ಕಂಥ ಗಂಡು ಮಕ್ಕಳು ಏನು ಇಂಪ್ರೂವ್ಮೆಂಟ್ ಆಗಲ್ಲ. ಇನ್ನು ಸೆಕೆಂಡ್ ಪಾಯಿಂಟ್ ಬಂದು, ಇದು ನಮ್ಮ ಹಳ್ಳಿಯಲ್ಲಿ ಇರ್ತಕ್ಕಂಥದ್ದೇ. ನಾನು ಅವರು ಏನೇನು ಮಾಡ್ತಾ ಇದ್ದಾರೆ ಎಲ್ಲ ನೋಡ್ತಾ ಇದ್ದೀನಿ. ಯಾಕೆಂದ್ರೆ ನಾ ನಾನು ಅವ್ರ ಮನೆಯಲ್ಲಿ ನಮ್ಮ ಜೊತೆ ಅಂತವರು ಇದ್ದಾರೆ, ಒಂದೇ ಏಜಲ್ಲಿ ಇರೋರಿಂದ ಅವ್ರ ಪಾಪ ಎಷ್ಟು ಕಷ್ಟಪಡ್ತಾ ಇದ್ದಾರೆ. ಅವ್ರಿಗೆ ಮನೆಯೆಲ್ಲ ವಾಸ್ತುಕಿದೆ. ಆದ್ರೆ ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಈ ಜಾಗ ಬಂದು ಸೈಟ್ ಅಲ್ಲ, ಅವರು ಜಮೀನಲ್ಲಿ ಮನೆ ಕಟ್ಟಿದ್ದಾರೆ. ಜಮೀನಲ್ಲಿ ಮನೆ ಕಟ್ಟಿದ್ರೆ ಏನ್ ತೊಂದರೆ ಇಲ್ಲ ಅಂತ ಕೇಳ್ತೀರಾ ನೀವು? ಇಲ್ಲ, ತೊಂದರೆ ಇಲ್ಲ. ಆದ್ರೆ ನೀವು ಎಲ್ಲಿ ಕಟ್ತೀರಾ, ಯಾವ ರೀತಿ ಕಟ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡ್ರಿ, ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ ಈಶಾನ್ಯದಲ್ಲಿ ತಗೊಂಡ್ಬಂದು ಕಟ್ಕೊಂಡಿದ್ದಾರೆ ಮನೆ. ಈಗ ಅದು ಒಂದ್ ಎಕರೆನೋ ಒಂದೂವರೆ ಎಕರೆನೋ ಜಾಗ ಇದೆ. ಸೊ ಈಗ ಇದೇನಾಯ್ತು ನಮ್ಗೆ, ಈಶಾನ್ಯದಲ್ಲಿ ಬಂದು ಕಟ್ ಕಟ್ಕೊಂಡ್ರು ಮನೆ. ಈಶಾನ್ಯದಲ್ಲಿ ಕಟ್ಕೊಂಡ್ರೆ ಏನಾಯ್ತು, ಏನಾಗುತ್ತೆ ಅಂತ ಎಲ್ಲರಿಗೂ ಗೊತ್ತು. ಯಾಕೆಂದ್ರೆ ಈಶಾನ್ಯ ಬಂದು ಗಂಡು ಮಕ್ಕಳ ಜಾಗ. ಯಾವಾಗ ಈಶಾನ್ಯದಲ್ಲಿ ಮೂರ್ ಫ್ಲೋರ್ ಮನೆ ಬರುತ್ತೆ, ಅವಾಗ ಆ ಮನೇಲಿರ್ತಕ್ಕಂಥ ಗಂಡು ಮಕ್ಕಳಿಗೆ ಮೈಂಡ್ ಬ್ಲಾಕ್ ಆಗುತ್ತೆ, ದೂರ ಹೋಗಿ ಬದುಕಬೇಕಾಗುತ್ತೆ. ನಮ್ಮ ಪ್ರದೇಶದಿಂದ ದೂರ ಅಂದ್ರೆ ಇಲ್ಲಿಂದ ದೂರ ಬದುಕ್ತಾರೆ. ಮತ್ತೆ ಬಂದು ಈಶಾನ್ಯ ಭಾರ ಆಯ್ತು ಅಂದ್ರೆ ಮನೇಲಿ ಮಕ್ಕಳು ಅಪ್ರಯೋಜಕರಾಗ್ತಾರೆ, ಏನಕ್ಕೂ ಕೆಲ್ಸಕ್ಕೆ ಬರಲ್ಲ, ಆ ರೀತಿ ಆಗೋಗ್ತಾರೆ. ಏನಕ್ಕೆ ಅಂದ್ರೆ ನೋಡ್ರಿ, ನಮ್ಗೆ ದಕ್ಷಿಣನೂ ಖಾಲಿ ಇದೆ ಮತ್ತೆ ಪಶ್ಚಿಮನೂ ಖಾಲಿ ಇದೆ. ದೇವಮೂಲಕ್ಕೆ ಬಂದು ಗಂಡು ಮಕ್ಕಳ ಜಾಗ, ಹಾಗಾಗಿ ದೇವಮೂಲಲ್ಲಿ ಕಟ್ತಾರೆ ಕೆಲವರು. ಈ ರೀತಿನೂ ಕಟ್ಬೇಡಿ. ಈ ತರ ಇದ್ರು ಪಾಪ ತುಂಬಾ ಕಷ್ಟ ಪಡ್ತೀರಾ ನೀವು. ನಾನು ಸುಮಾರು ಮನೆಗಳು ನೋಡಿದೀನಿ, ಜಮೀನಲ್ಲಿ ಮನೆ ಕಟ್ಬೇಡಿ ಅಂತ ಹೇಳೋದು ಅದಕ್ಕೆ. ಒಂದು ಲೇಔಟ್ ಅಲ್ಲಿ ಒಂದ್ ಸೈಟು ಎರಡ್ ಸೈಟು ಇಲ್ಲ ಅಂದ್ರೆ ನಿಮ್ದೇ ಸಪ್ರೇಟ್ ಒಂದ್ ಮೂರ್ ಕುಂಟೆನೋ ಐದು ಕುಂಟೆನೋ ಜಾಗ ಇದ್ರೆ ಅಲ್ಲಿ ಕಟ್ಕೊಳ್ಳಿ. ಜಮೀನುಗಳಲ್ಲಿ ಆದಷ್ಟು ಮನೆ ಕಟ್ಟೋದು ಅವಾಯ್ಡ್ ಮಾಡಿ. ಸಪ್ರೇಟ್ ಕಾಂಪೌಂಡ್ ಹಾಕ್ಸಿದ್ರು ನೋಡಿ, ಸಪ್ರೇಟ್ ಕಾಂಪೌಂಡ್ ಹಾಕ್ಸ್ಬಿಡ್ತಾರೆ ಕೆಲವರು.
ಇದು ನಮ್ದೇ ಅಲ್ವಾ, ಇಲ್ಲಿ ಇರೋದಂತ ತರಕಾರಿ ಯಾರನ್ನ ಕಿತ್ಕೊಂಡೋದ್ರೆ ಕೇಳೋದು ಯಾರೋ ನಾವೇ ಅಲ್ವಾ? ಸುಮ್ಮನೆ ನಿಮ್ಗೆ ಆಲ್ರೆಡಿ ಲಾಸ್ ಆಗಿರುತ್ತೆ, ಕಟ್ಟಿ ಎಲ್ಲ ಬೀದಿಗೆ ಬಂದಿರ್ತೀರ, ಅದ್ರಲ್ಲಿ ಮತ್ತೆ ನಿಮ್ಮ ಹತ್ರ ಸಾಲ ಮಾಡಿಸಿ ನಾವು ಕಾಂಪೌಂಡ್ ಹಾಕ್ಸ್ತೀರಿ, ಹಾಕ್ಸ್ಬೇಡಿ. ನೆಕ್ಸ್ಟ್ ಯಾರಾದ್ರೂ ಜಮೀನಲ್ಲಿ ಮನೆ ಕಟ್ಟೋರು ಆದಷ್ಟು ಅವಾಯ್ಡ್ ಮಾಡಿ, ಒಂದು ಲೇಔಟ್ ಒಂದು ಐದು ಕುಂಟೆ ಜಾಗದಲ್ಲೋ ಆ ರೀತಿ ಕಟ್ತಾ ಬನ್ನಿ. ಸೊ ಯಾರು ಈಶಾನ್ಯ ಮೂಲೆಯಲ್ಲಿ ಮನೆ ಕಟ್ಟಿರ್ತಾರೆ ಅವರು ಅಷ್ಟೇ ಏನು ಸಂಪಾದನೆ ಮಾಡೋಕ್ಕಾಗಲ್ಲ, ಅಂಥವ್ರನ್ನ ಜೊತೆಗೆ ಹಾಕೊಂಡ್ಬಿಡ್ರಿ. ಈ ಮನೇಲಿ ಈ ತರ ಇರ್ತಕ್ಕಂಥ ಜಾಗದಲ್ಲಿ ಮನೆ ಕಟ್ಟಿದ್ರೆ, ಈಶಾನ್ಯದಲ್ಲಿ ಕಟ್ಟಿದ್ರೆ ಗಂಡು ಮಕ್ಕಳು ಅಪ್ರಯೋಜಕ ಆಗ್ತಾರೆ, ಏನು ಸಂಪಾದನೆ ಮಾಡೋಕ್ಕಾಗಲ್ಲ, ಪಾಪ ದುಡಿತಾರೆ ಅವ್ರು, ಕಷ್ಟಪಟ್ಟು ದುಡಿತಾ ಇರ್ತಾರೆ, ಕೈ ಬಾಯಿ ಹತ್ತಲ್ಲ. ಹಾಗಾಗಿ ಇಂಥವ್ರನ್ನು ಅಂದ್ರೆ ಈಶಾನ್ಯ ಮೂಲೆಯಲ್ಲಿ ಮನೆ ಕಟ್ಟಿ ಉಳಿದಿರೋ ಜಾಗದಲ್ಲಿ ಖಾಲಿ ಬಿಟ್ರೆ ಅವ್ರನ್ನ ನೀವು ಜೊತೆಲಿ ಇಟ್ಕೊಂಡು ವ್ಯವಹಾರ ಮಾಡೋದು ಬೇಡ. ನೆಕ್ಸ್ಟ್ ಬಂದು ನೋಡ್ರಿ, ಪೂರ್ತಿ ಪೂರ್ವ ಕಟ್ಕೊಂಡ್ಬಿಡ್ತೀರ. ಪೂರ್ವ ಕಟ್ಕೊಂಡೋಗ ಅಷ್ಟೇ ಆಯ್ತು. ಏನಾಯ್ತು, ಗಂಡು ಮಕ್ಳ ಮೇಲೆ ಹೊಡೆತ ಬಿತ್ತು. ಪಶ್ಚಿಮ ಪೂರ್ತಿ ನಿಮ್ ಜಮೀನ್ ಪೂರ್ತಿ ಒಂದ್ ಎಕರೆನ ಎರಡು ಎಕರೆ ಇರುತ್ತೆ. ನೀವೇನ್ ಮಾಡ್ತೀರಾ, ಇಲ್ಲಿ ರೋಡ್ ಇರುತ್ತೆ, ರೋಡ್ ಸೈಡ್ ಆಗಿ ಅರ್ಗಾನ ಬಂದು ಪೂರ್ವದಲ್ಲಿ ಕಟ್ಕೊಂಡ್ಬಿಡ್ತೀರಾ. ಪಶ್ಚಿಮ ಯಾವಾಗ ಆಯ್ತು, ಪೂರ್ತಿ ಖಾಲಿ ಆಯ್ತು. ಅವಾಗ ಏನಾಗ್ತದೆ, ಮತ್ತೆ ಗಂಡು ಮಕ್ಳಿಗೆ ಕಷ್ಟ ಬರುತ್ತೆ. ಅದೇ ರೀತಿ ಕೆಲವ್ರು ಏನ್ ಮಾಡ್ತಾರೆ, ಪೂರ್ವನಿಲ್ಲ ಪಶ್ಚಿಮನಿಲ್ಲ ದಕ್ಷಿಣನಿಲ್ಲ, ಉತ್ತರದಲ್ಲಿ ಕಟ್ಕೊಂಡ್ಬಿಡ್ತಾರೆ. ಉತ್ತರ ಬಂದು ಫೈನಾನ್ಸ್ ನ ತೋರಿಸುತ್ತೆ ನಿಮ್ಗೆ. ಯಾವಾಗ ಉತ್ತರದಲ್ಲಿ ಭಾರ ಬಿತ್ತೋ ಆಟೋಮೆಟಿಕ್ಲಿ ನಿಮ್ ಫೈನಾನ್ಸ್ ಎಲ್ಲ ಸ್ಟಕ್ ಆಗಿ ಹೋಗ್ಬಿಡುತ್ತೆ. ಉತ್ತರದಲ್ಲಿ ಭಾರ ಬೀಳ್ಬಾರ್ದು. ಉತ್ತರದಲ್ಲಿ ಭಾರ ಬಿತ್ತು, ಅವಾಗ ಏನಾಯ್ತು, ನಮ್ಗೆ ಸೌತ್ ಪೂರ್ತಿ ಖಾಲಿ ಆಯ್ತು. ಸೌತ್ ಯಾವಾಗ ಖಾಲಿ ಆಗುತ್ತೆ, ನಮ್ಗೆ ಹಾಸ್ಪಿಟ್ಲ್ ಖರ್ಚು ಬಂದೇ ಬರುತ್ತೆ. ಯಾರು ಜಮೀನಲ್ಲಿ ಪೂರ್ವ ಮಧ್ಯ ಭಾಗದಲ್ಲಿ ಮನೆ ಕಟ್ಟು ಪಶ್ಚಿಮದಲ್ಲಿ ಖಾಲಿ ಜಾಗ ಇದೆ ಜಮೀನಲ್ಲಿ ಕಟ್ಟಿದಾಗ ನಾನು ಹೇಳ್ತಾ ಇರೋದು. ಅದೇ ರೀತಿ ಉತ್ತರದಲ್ಲಿ ಕಟ್ಬಿಟ್ಟು ದಕ್ಷಿಣ ಮತ್ತೆ ಪಶ್ಚಿಮದಲ್ಲಿ ಖಾಲಿ ಜಾಗ ಇದ್ರೆ ಅವ್ರ ಜೊತೆ ವ್ಯವಹಾರ ಮಾಡಬೇಡಿ. ಯಾಕೆಂದ್ರೆ ಅವ್ರಿಗೆ ಬರೀ ಹಾಸ್ಪಿಟ್ಲ್ ಖರ್ಚು, ಅವಮಾನಗಳಾಗ್ತಾ ಇರ್ತದೆ. ನಾವು ಅವ್ರ ಜೊತೆ ಸೇರ್ಸ್ಕೊಂಡ್ರೆ ಅವ್ರ ಹತ್ರ ಇರೋಂಥದ್ದು ನಮಗೂ ಅನ್ವಯಿಸುತ್ತೆ. ಹಾಗಾಗಿ ನೀವು ಫಸ್ಟ್ ಯಾರಿಗಾದ್ರೂ ಅಮೌಂಟ್ ಕೊಡ್ಬೇಕು ಅಂತ ಇಟ್ಕೊಳ್ಳಿ, ಫಸ್ಟ್ ಅವ್ರ ಮನೆ ನೋಡಿ. ಮತ್ತೆ ಈಗ ನನ್ಗೊಂದು ಕೆಲಸ ಮಾಡ್ತಾರೆ ಕೆಲವರು, ಅಂದ್ರೆ ಅವ್ರ ಮಗಳಿಗೆ ಮನೆ ನೋಡಿರ್ತಾರೆ, ಗಂಡ ಕಡೆ ಮನೆಗೆ ಹೋಗ್ಬೇಕು, ಅವಾಗ ನನ್ ಕರ್ಕೊಂಡು ಹೋಗ್ತಾರೆ, ಸರ್ ಫಸ್ಟ್ ನೀವು ಮನೆ ನೋಡಿ, ಮನೆ ನೋಡಿ ಓಕೆ ಮಾಡಿ, ನೀವು ಓಕೆ ಅಂದ್ರೆ ಮಗಳನ್ನ ಕೊಡ್ತೀನಿ ಅಂತ ಹೇಳ್ತಾರೆ. ಅಷ್ಟು ಬುದ್ಧಿವಂತರು ಇದ್ದಾರೆ. ಹೌದು, ನೀವು ಅಷ್ಟೇ ಯಾರಿಗಾದ್ರೂ ಅಮೌಂಟ್ ಕೊಡ್ಬೇಕಾದ್ರೆ ಅವ್ರು ಚೆನ್ನಾಗಿರ್ಲಿ, ಬೇಡ ಅಂತಲ್ಲ, ಅವ್ರು ಚೆನ್ನಾಗಿದ್ರೆ ನಮ್ಗೆ ರಿಟರ್ನ್ ಕೊಡೋದು, ಅಮೌಂಟ್ ಬಡ್ಡಿ ಕೊಡೋದಾಗ್ಲಿ ಅಮೌಂಟ್ ರಿಟರ್ನ್ ಕೊಡೋದಾಗ್ಲಿ. ಹಾಗಾಗಿ ಯಾರ್ಯಾರ ಮನೆ ಯಾವ ರೀತಿ ಇದೆ ಫಸ್ಟ್ ನೋಡ್ಬಿಟ್ಟು ಅವ್ರನ್ನ ಪಾರ್ಟ್ನರ್ ಆಗಿ ತಗೊಳೋದಾಗ್ಲಿ, ಇಲ್ಲಾಂದ್ರೆ ಅವ್ರಿಗೆ ಅಮೌಂಟ್ ಕೊಡೋದಾಗ್ಲಿ ಮಾಡಿ. ಇನ್ನು ಮೂರನೇ ಪಾಯಿಂಟ್ ಏನಪ್ಪಾ ಅಂದ್ರೆ, ನೋಡ್ರಿ, ಈಶಾನ್ಯ ಕಟ್ ಮಾಡ್ಕೊಳೋದು. ಏನಕ್ಕಪ್ಪ ಅಂದ್ರೆ ಕಾರ್ ನಿಲ್ಸಕ್ ಜಾಗ ಇಲ್ಲ. ಏನ್ ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ಈ ನಾವು ಬಿಸಿಲಲ್ಲಿ ನಿಲ್ಸಿದ್ರೆ ಕಾರ್ ಆಗೋದಿಲ್ವಾ ನಿಮ್ಗೆ, ಅದಷ್ಟಿದ್ರೆ ಬೇರೆ ಎಲ್ಲಾದ್ರೂ ಅದಕ್ಕೆ ಸಪ್ರೇಟ್ ಜಾಗ ನೋಡ್ಕೊಳ್ಳಿ.
ಉತ್ತರ ಈಶಾನ್ಯ ಪೂರ್ವ ಈಶಾನ್ಯ ಕಟ್ಟಾಗುತ್ತೆ. ಯಾವಾಗ ಈಶಾನ್ಯ ಕಟ್ಟಾಗುತ್ತೆ ಆ ಮನೇಲಿರ್ತಕ್ಕಂಥವ್ರು ಬಡ್ಡಿ ಕಟ್ತಾ ಇರ್ತಾರೆ, ನಿಮ್ಗೆ ರಿಟರ್ನ್ ಎಲ್ಲಿಂದ ಕೊಡ್ತಾರೆ? ಅವರು ತಿನ್ನಕ್ಕೆ ಕಷ್ಟ ಆಗಿರುತ್ತೆ, ಇನ್ನು ಕೊಟ್ಟವ್ರು ಕೊಡು ಅಂದ್ರೆ ಎಲ್ಲಿಂದ ಕೊಡ್ತಾರೆ ಅವ್ರು ಹೇಳಿ? ಎಲ್ಲ ಸೂಸೈಡ್ ಮಾಡ್ಕೊಳೋದು ಏನಕ್ಕೆ ಅಂದ್ರೆ ಈಶಾನ್ಯ ಕಟ್ಟಾಗುತ್ತೆ. ಈಶಾನ್ಯ ಕಟ್ಟಾದಾಗ ಅವ್ರಿಗೆ ಕೈ ಬಾಯಿ ಹತ್ತೋದಿಲ್ಲ, ಫೈನಾನ್ಸ್ ಎಲ್ಲ ಪೂರ್ತಿ ಸ್ಟಕ್ ಆಗ್ಬಿಡುತ್ತೆ. ಹಾಗಾಗಿ ಮನೆಗಾಗ್ಲಿ ಅಥವಾ ನಮ್ಮ ಸೈಟ್ಗಾಗ್ಲಿ ಉತ್ತರ ವಾಯುವ್ಯ ಬೆಳೆಯುತ್ತೆ. ಉತ್ತರ ವಾಯುವ್ಯ ಬೆಳಿಬಾರ್ದು. ನೋಡ್ರಿ, ಈಶಾನ್ಯ ಕಟ್ಟಾಗ್ತಿದ್ದಂಗೆ ವಾಯುವ್ಯ ಆಚೆ ಹೋಯ್ತು. ಯಾವಾಗ ವಾಯುವ್ಯ ಆಚೆ ಹೋಗುತ್ತೆ, ಹೆಣ್ಮಕ್ಳು ಯಜಮಾನಿಕೆ ಮಾಡ್ಬೇಕು ಅಂತ. ಯಾಕಂದ್ರೆ ಗಂಡು ಮಕ್ಳು ದುಡಿಯೋಕೆ ಆಗಲ್ಲ ಮನೇಲಿ, ಸುಮ್ಮನೆ ತಿನ್ಕೊಂಡು ಅವ್ನಿಗೆ ಒಂದ್ ನೂರು ಐನೂರು ಹದಿನೂರು ಕೊಟ್ಬಿಟ್ರೆ ಸಾಕು. ಮನೆಗಾಗ್ಲಿ ಸೈಟ್ಗಾಗ್ಲಿ ವಾಯುವ್ಯ ಬೆಳೆದಿರೋ ಅಂಥವ್ರ ಜೊತೆಯಲ್ಲಿ ನೀವು ಯಾವುದೇ ಕಾರಣಕ್ಕೂ ವ್ಯವಹಾರಗಳು ಮಾಡಬೇಡಿ. ಯಾಕೆ ಅಂದ್ರೆ ಅವ್ರಿಗೆ ದುಡ್ಡು ಬರೋ ಯೋಗ ಇಲ್ಲ, ಯಾವತ್ತಿದ್ರೂ ಅವ್ರ ಹತ್ರ ಬರೀ ಬಡ್ಡಿ ಕಟ್ಟೋದೇ ಇರುತ್ತೆ. ಇನ್ನು ಸಂಪಾದನೆ ಮಾಡಿದ್ರೆ ಎಲ್ಲಿಂದ ಮಾಡ್ತಾರೆ? ಈಶಾನ್ಯ ಕಟ್ಟಾಗಿರೋರ್ಗೆ ಫೈನಾನ್ಸ್ ಎಲ್ಲ ಕೊಡಬೇಡಿ, ಬಡ್ಡಿಗೆಲ್ಲ ಕೊಡಬೇಡಿ, ಅವರು ರಿಟರ್ನ್ ಕೊಡಕ್ ಚಾನ್ಸೇ ಇಲ್ಲ, ಆಗೋದೇ ಇಲ್ಲ. ಫಸ್ಟ್ ಅದಕ್ಕೆ ನಾವು ಹೇಳೋದು, ನೀವು ಏನೇ ವ್ಯವಹಾರ ಮಾಡಲಿ ಒಂದು ಅವ್ರ ಮನೆ ನೋಡಿ ಯಾವ ರೀತಿ ಇದೆ, ಸ್ಕ್ವೇರ್ ಬಾಕ್ಸ್ ತರ ಇದೆಯಾ, ಉತ್ತರದಿಂದ ಪೂರ್ವದಿಂದ ಗಾಳಿ ಬೆಳಕು ಬರ್ತಾ ಇದೆಯಾ, ಅಂಥವ್ರಿಗೆ ನೀವು ಅಮೌಂಟ್ ಕೊಡಿ, ರಿಟರ್ನ್ ಬರುತ್ತೆ. ಅಂಥವ್ರನ್ನ ನೀವು ಜೊತೆಲಿ ಹಾಕೊಂಡು ವ್ಯವಹಾರ ಮಾಡಿ, ಎಲ್ಲರೂ ಚೆನ್ನಾಗಿರ್ತೀವಿ. ಇನ್ನು ನಾಲ್ಕನೇ ಪಾಯಿಂಟ್, ಈ ನಾಲ್ಕನೇ ಪಾಯಿಂಟ್ ಏನಪ್ಪ ಅಂದ್ರೆ ನೋಡ್ರಿ, ನಮ್ಮನೆ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಈ ರೀತಿ ಇರುತ್ತೆ. ನಾವೇನ್ ಮಾಡ್ಬೇಕು, ಉತ್ತರದಲ್ಲಿ ಗಾಳಿ ಬೆಳಕು ಬರುತ್ತಾ ಅಂತ ನೋಡ್ಬೇಕು. ಯಾರು ಈಗ ಸಿಂಗಲ್ ಮನೇಲಿ ಇರ್ತಾರೆ, ಸ್ವಂತ ಬಿಲ್ಡಿಂಗ್, ಉತ್ತರ ಖಾಲಿ ಜಾಗ ಇರುತ್ತೆ, ಆದ್ರೂ ನೀವು ಕಿಟಕಿ ಕೊಡಲ್ಲ. ಯಾರ ಮನೆಗೆ ಉತ್ತರದಿಂದ ಗಾಳಿ ಬೆಳಕು ಬರಲ್ವೋ ಅವ್ರಿಗೆ ಕುಬೇರ ಒಳಗಡೆ, ಯಾಕಂದ್ರೆ ಉತ್ತರದಿಂದ ಬರೋದೇ ಕುಬೇರ, ಅವ್ನು ಒಳಗಡೆ ಬರೋಕ್ ಜಾಗನೇ ಕೊಟ್ಟಿಲ್ಲ ನೀವು ಅಂದ್ರೆ ಅವರು ಆರ್ಥಿಕವಾಗಿ ನೆಲ ಕಚ್ಚಿರ್ತಾರೆ. ಉತ್ತರ ಬ್ಲಾಕ್ ಆಗಿರೋ ಮನೆಗೆ ನೀವು ಅವ್ರನ್ನ ಪಾರ್ಟ್ನರ್ ಆಗಿ ತಗೊಳೋದು, ಉತ್ತರ ಬ್ಲಾಕ್ ಆಗಿರೋ ಮನೆಗೆ ಇಂಟ್ರೆಸ್ಟ್ ಅಮೌಂಟ್ ಕೊಡೋದು, ಕೈ ಬದಲು ಕೊಡೋದೆಲ್ಲ ಮಾಡಬೇಡಿ. ಯಾಕೆ ಅಂದ್ರೆ ಅವ್ರಿಗೆ ರಿಟರ್ನ್ ಬರೋ ಯೋಗನೇ ಇಲ್ಲ. ಉತ್ತರ ಬ್ಲಾಕ್ ಆಯ್ತು ಅಂದ್ರೆ ಅಲ್ಲಿ ಫೈನಾನ್ಸ್ ಸ್ಟಕ್ ಆಗುತ್ತೆ. ಇದು ಒಂದು. ಎರಡನೇದೇನಪ್ಪ ಅಂದ್ರೆ ನೋಡಿ, ಇದು ಇರುತ್ತಲ್ವಾ, ಇಲ್ಲಿ ಅಣ್ಣನೋ ತಮ್ಮನೋ ಇನ್ನೊಂದು ಮನೆ ಬಂದ್ಬಿಡುತ್ತೆ. ಈ ರೀತಿನೂ ಬರಬಾರ್ದು. ನಮ್ಗೆ ಉತ್ತರದಿಂದ ಗಾಳಿ ಬೆಳಕು ಬಂದ್ರೆ ಮಾತ್ರನೇ ಫೈನಾನ್ಸ್ ಸ್ಟ್ರಾಂಗ್ ಆಗೋದು. ಇನ್ ಕೆಲವ್ರಿಗೆ ಉತ್ತರನೂ ಬ್ಲಾಕ್ ಆಗ್ಬಿಡುತ್ತೆ, ಪೂರ್ವನೂ ಬ್ಲಾಕ್ ಆಗ್ಬಿಡುತ್ತೆ. ಈ ಮನೆಗೆ ನೋಡ್ರಿ, ಉತ್ತರನೂ ಬ್ಲಾಕ್ ಆಯ್ತು, ಸರಿ ಉತ್ತರನೂ ಬ್ಲಾಕ್ ಆಯ್ತು, ಪೂರ್ವನೂ ಬ್ಲಾಕ್ ಆಯ್ತು. ಈ ತರ ಇರೋ ಅಂತ ಜನಗಳ ಜೊತೆಲಿ ವ್ಯವಹಾರ ಬೇಡ. ನಾವ್ ಒಬ್ರೇ ಮಾಡೋಣ, ಎಷ್ಟಾಗುತ್ತೋ ಅಷ್ಟು ಮಾಡೋಣ. ಎರಡು ಗಾಡಿ ಇದೆ, ಎರಡು ಗಾಡಿ ಇಟ್ಕೊಂಡು ಮೇಂಟೈನ್ ಮಾಡೋಣ. ಹತ್ತು ಗಾಡಿ ತಗೊಂಡು ಕಷ್ಟಪಟ್ಟು ಲಾಸ್ ಆಗಿ ಯಾರನ್ನೋ ಜೊತೆಲಿ ಇಟ್ಕೊಂಡು ನಮ್ ದುಡ್ಡು ಇನ್ಯಾರೋ ತಿಂತಾ ಇದ್ರೆ ನೋಡ್ಕೊಂಡು ಹೊಟ್ಟೆ ಉರ್ಕೊಳೋದು ಬೇಡ. ಯಾರ ಮನೆಗೆ ಉತ್ತರ ಪೂರ್ವ ಬ್ಲಾಕ್ ಆಗಿರುತ್ತೆ ಅವ್ರಿಗೆ ಅಮೌಂಟ್ ಕೊಡಬೇಡಿ, ರಿಟರ್ನ್ ಬರಲ್ಲ. ಬೇಕಾದ್ರೆ ಚೆಕ್ ಮಾಡಿ, ನಿಮ್ ಸುತ್ತಮುತ್ತ ಇರುತ್ತೆ ಈ ತರ ಮನೆಗಳು. ಈ ತರ ಇರೋ ಮನೆನ ಸರ್ವೆ ಮಾಡಿ, ನಿಮ್ಗೆ ಗೊತ್ತಾಗುತ್ತೆ. ಇನ್ನು ಐದನೇ ಪಾಯಿಂಟ್ ಏನಪ್ಪಾ ಅಂದ್ರೆ ನೋಡ್ರಿ, ನಮ್ಗೆ ದಕ್ಷಿಣ ರೋಡ್ ಫೇಸಿಂಗ್ ಇರತಕ್ಕಂಥ ನಿವೇಶನ ಇದು. ನಮ್ಗೆ ದಕ್ಷಿಣ ರೋಡ್ ಫೇಸಿಂಗ್ ನೀವು ಮಾಡೋ ತಪ್ಪು ಮಾಡ್ಬಿಟ್ಟು ದಕ್ಷಿಣದ ರೋಡ್ ಮೇಲೆ ಹಾಕ್ಬೇಡಿ. ಇದ್ರಷ್ಟು ಬಿಸ್ನೆಸ್ ಒಳ್ಳೆ ಅಂತ ರಸ್ತೆ ಇರ್ತಕ್ಕಂಥ ಸೈಟ್ ಇನ್ನೊಂದಿಲ್ಲ, ಅರ್ಥ ಮಾಡ್ಕೊಳ್ಳಿ. ನಾವು ಮನೆ ಕಟ್ಕೊಂತೀರಿ, ಮನೆ ಏನ್ ಮಾಡ್ತೀರಿ, ನಮ್ಮ ಸೈಟ್ನ ಈ ರೋಡ್ಗಿಂತ ಎರಡೂವರೆ ಅಡಿ ಮೂರು ಅಡಿ ಹೈಟ್ ಮಾಡ್ತೀರಿ. ಈ ಹೈಟ್ ಮಾಡಿದಾಗ ಏನಾಗುತ್ತೆ, ನಾವು ಇಲ್ಲಿಂದ ಅಂದ್ರೆ ದಕ್ಷಿಣದ ರೋಡಿಂದ ನಾವು ಉತ್ತರಕ್ಕೆ ಹತ್ತಬಾರ್ದು. ಇದು ತಪ್ಪು. ಹೆಣ್ಮಕ್ಳಿಗೆ ಲಕ್ಸುರಿ ಲೈಫ್ ಇರೋದಿಲ್ಲ, ಅವ್ರ ಪಾಪ ಒಳ್ಳೆ ದಿನಗಳು ಇರೋದಿಲ್ಲ ಅವ್ರಿಗೆ. ಮತ್ತೆ ನಾವು ಉತ್ತರಕ್ಕೆ ಹತ್ತದ್ಮೇಲೆ ಉತ್ತರದಿಂದ ಮತ್ತೆ ದಕ್ಷಿಣಕ್ಕೆ ಇಳಿತೀರಿ. ಇಲ್ಲಿ ಇಳಿದ್ರೆ ಅವ್ರ ಮನೇಲಿ ಬಂಗಾರ ನಿಲ್ಲೋದಿಲ್ಲ, ಬಂಗಾರ ಎಲ್ಲ ಅಡ ಇಡ್ತಾರೆ. ಯಾವುದೇ ಕಾರಣಕ್ಕೂ ಉತ್ತರ ಹೈಟ್ ಮಾಡಿ ದಕ್ಷಿಣಕ್ಕೆ ಇಳಿಬೇಡಿ. ಇಳಿದ್ರೆ ನಿಮ್ಮ ಮನೇಲಿ ಬಂಗಾರ ನಿಲ್ಲಲ್ಲ, ಇದನ್ನ ಅರ್ಥ ಮಾಡ್ಕೊಳ್ಳಿ. ಇದು ಏನಿದ್ರು ಈ ದಕ್ಷಿಣ ರೋಡಿಂದ ಅರ್ಧ ಅಡಿ ಹೈಟ್ ಇರ್ಬೋದು, ನಾವೆಲ್ಲ ಎರಡು ಅಡಿ ಮೂರು ಅಡಿ ಹೈಟ್ ಮಾಡ್ತಾ ಇದೀರಿ. ನಿಮ್ಮ ಮನೇಲಿ ಬಂಗಾರ ಒಂದು ಗ್ರಾಮ್ ನಿಲ್ಲಲ್ಲ, ಎಲ್ಲ ಅಡ ಇಟ್ಟಿರ್ತೀರಾ, ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ನಾವು ಇಲ್ಲಿ ಪೂರ್ವದಲ್ಲಿ ಬಾಗಿಲು ಇಟ್ಟಿರ್ತೀರಿ ಅಂತ ತಿಳ್ಕೊಳ್ಳಿ. ಈ ಪೂರ್ವದಲ್ಲಿ ಬಾಗಿಲು ಬಂದಾಗ ನಾವು ಈಶಾನ್ಯಕ್ಕೆ ಹೋಗೋದೇ ಇಲ್ಲ, ಹಿಂಗೆ ಬಂದ್ಬಿಡ್ತೀರಿ ಅಗ್ನಿಮೂಲೆ ಕಡೆಗೆ. ಯಾವಾಗ ಅಗ್ನಿಮೂಲೆ ನಡಿಗೆ ಆಗುತ್ತೆ ಅವಾಗೂ ಅಷ್ಟೇ ಅವ್ರ ಮನೇಲಿ ಬಂಗಾರ ಅಡ ಇಡ್ತಾರೆ. ಬಂಗಾರ ಅಡ ಇಡ್ತಾರೆ ಅಂದ್ರೆ ಅವ್ರ ಆರ್ಥಿಕ ಪರಿಸ್ಥಿತಿ ನಮ್ಗೆ ಅರ್ಥ ಆಗುತ್ತೆ. ನೆಕ್ಸ್ಟ್ ನಾವು ದಕ್ಷಿಣಕ್ಕೆ ರೋಡ್ ಬಂದ್ಮೇಲೆ ಪಶ್ಚಿಮ ರೋಡ್ ಹೈಟ್ ಇದ್ರೆ ಮಾತ್ರ ಪಶ್ಚಿಮಕ್ಕೆ ಹೋಗ್ಬೇಕು. ಇದು ರೋಡ್ ಹೈಟ್ ಇಲ್ಲ ಅಂದ್ರೂ ರಾಂಗ್ ಆಗ್ಬಿಡುತ್ತೆ. ಮತ್ತೆ ನಾವು ದಕ್ಷಿಣ ರೋಡ್ ಬಂದ್ಮೇಲೆ ಈಸ್ಟ್ ಹೋಗ್ಬಾರ್ದು. ಈಸ್ಟ್ ಹೋದ್ರು ಅಷ್ಟೇ ಅವರು ಅಡ ಇಡ್ತಾರೆ. ದಕ್ಷಿಣದ ರೋಡ್ ಫೇಸಿಂಗ್ ಈಗ ನಿಮ್ಗೆ ಗೊತ್ತಾಯ್ತು. ನೀವೇನಾದ್ರೂ ಪಾರ್ಟ್ನರ್ ಆಗಿ ತಗೊಬೇಕನ್ನಂಗಿದ್ರೆ ಫಸ್ಟ್ ಇದನ್ನೆಲ್ಲ ಅಬ್ಸರ್ವ್ ಮಾಡಿ. ಗೊತ್ತಾಗ್ಲಿಲ್ಲ ನನ್ಗೆ ಫೋನ್ ಮಾಡಿ, ನಾನು ಬರ್ತೀನಿ. ಅವ್ರ ಮನೆಯೊಳಗೆ ಹೋದ್ರು ಸರಿ, ಆಚೆ ನಿಂತ್ಕೊಂಡು ನೋಡಿದ್ರು ಸರಿ, ಅರ್ಥ ಆಗ್ಬಿಡುತ್ತೆ. ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ, ಒಂದ್ ಸಣ್ಣ ಕೆಲಸ ಕರ್ಸ್ಬಿಟ್ಟು ತೋರ್ಸ್ಕೊಂಡ್ಬಿಟ್ರೆ ಕ್ಲಿಯರ್. ಯಾಕೆ ಬೇಕು ಅಂಥವ್ರ ವ್ಯವಹಾರ, ಅಂಥವ್ರ ಜೊತೆಲಿ ವ್ಯವಹಾರ ಮಾಡೋಂಥದ್ದೇನು? ಅವರಲ್ಲ ಅಂದ್ರೆ ಇನ್ನೊಬ್ರು ಇದ್ದಾರೆ, ಅವರು ಇಲ್ಲ ಅಂದ್ರೆ ಒಬ್ಬರೇ ಮಾಡೋಣ ಸಾಕು. ನಾನು ಹೇಳಿದ್ನಲ್ಲ ಆಗ್ಲೇ, ಎರಡು ಗಾಡಿ ಇಟ್ಕೊಂಡು ಚೆನ್ನಾಗಿ ಮಾಡೋಣ ವ್ಯವಹಾರ. ಈ ತರ ಇರೋರ್ ಜೊತೆಲಿ ವ್ಯವಹಾರ ಮಾಡಬೇಡಿ. ಮತ್ತೆ ಈ ತರ ಇರೋ ಮನೆಗಳವ್ರಿಗೆ ನೀವು ಅಮೌಂಟ್ ಕೊಡೋದಾಗ್ಲಿ, ಕೈ ಬದಲಾಗ್ಲಿ, ಇಂಟ್ರೆಸ್ಟ್ ಆಗ್ಲಿ ಕೊಡಬೇಡಿ. ಯಾಕೆಂದ್ರೆ ಅವ್ರ ಹತ್ರ ವ್ಯವಹಾರ ಪೂರ್ತಿ ನೆಲ ಕಚ್ಬಿಟ್ಟಿರ್ತಾರೆ. ಇಲ್ಲಿ ನೋಡಿದ್ರೆ ನಮ್ಗೆ ಮನೆ ನೋಡೋಕೆ ಗೊತ್ತಾಗ್ಬಿಡುತ್ತೆ. ನನ್ನ ಮೊನ್ನೆ ಒಂದ್ ಹತ್ರ ಹೋಗಿದ್ದೆ, ಅವರು ಹೊಸ ಫಾರ್ಚುನರ್ ಇಟ್ಕೊಂಡಿದ್ದಾರೆ. ನಾನು ಅವ್ರಿಗೆ ಹೇಳಿದೆ, ಸರ್ ಇದು ಕಾರ್ ನಿಮ್ದ ಅಂದೆ. ಹೌದು ಸರ್ ನಮ್ದು ಅದು. ನಾನು ಪಕ್ಕ ಕರ್ಕೊಂಡು ಹೋಗಿ ಹೇಳಿದೆ, ಸರ್ ನಿಮ್ಗೆ ಅದರಲ್ಲಿ ಇ ಎಮ್ I ಕಟ್ಟಕ್ಕೆ ನಿಮ್ಮ ಹತ್ರ ಅಮೌಂಟ್ ಇಲ್ಲವಾ ಸರ್ ಅಂದೆ. ಅವರೇ ಒಂದು ನಿಮಿಷ ಸುಸ್ತಾಗ್ಬಿಟ್ರು, ಏನು ಸರ್ ಹಿಂಗೆ ಹೇಳ್ಬಿಟ್ರು, ಕರೆಕ್ಟಾಗಿ ಹೇಳ್ತೀರಲ್ವ ಸರ್ ನೀವು ಅಂತ. ನೋಡಕ್ ಮಾತ್ರ ನೀವು ತುಂಬಾ ಐರನ್ ಆಗಿರೋ ಬಟ್ಟೆ ಹಾಕೊಂಡಿದ್ದೀರಾ, ನಿಮ್ದು ಬನೀನೆಲ್ಲ ಹರಿದೋಗಿದೆ ಸರ್ ಅಂತ ಹೇಳಿದೆ. ಅವಾಗ ಅಲ್ಲಿ ಅವ್ರ ಜೊತೆಲಿದ್ದವರೆಲ್ಲ ಸುಮಾರು ಜನ ಇದ್ರು, ಅವ್ರನ್ನೆಲ್ಲ ಬೇರ್ಪಡಿಸ್ಬಿಟ್ಟು ನಾನು ಸೈಡ್ ಕರ್ಕೊಂಡೋಗಿ ಹೇಳಿದ್ದೆ ಅವ್ರಿಗೆ. ಅವಾಗ ಅವ್ರನ್ನೆಲ್ಲ ಕರ್ಸ್ಬಿಟ್ಟು ಅವ್ರ ಪಾರ್ಟ್ನರ್ಗಳಂತೆ ಅವಾಗ ಹೇಳಿದ್ರು, ನೋಡ್ರಿ ಇವ್ರು ನನ್ಗೆ ಹಿಂಗೆ ಹೇಳ್ತಾ ಇದ್ದಾರೆ, ಸತ್ಯ ಹೇಳ್ತಾ ಇದ್ದಾರೆ ಅಂತ. ಸೊ ಹಾಗಾಗಿ ಆಚೆಯಿಂದ ನೋಡಿದ್ರು ನಿಮ್ಮ ಮನೆಗಳದೆಲ್ಲ ನಾನು ಪೂರ್ತಿ ಹೇಳ್ಬಿಡ್ತೀನಿ. ಹಾಗಾಗಿ ಒಂದ್ಸರಿ ಇನ್ವೆಸ್ಟ್ಮೆಂಟ್ ಕೈಯಿಂದ ಆಚೆ ಅಮೌಂಟ್ ಹೋದ್ಮೇಲೆ ರಿಟರ್ನ್ ಬರಲ್ಲ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನೀವು ಇನ್ವೆಸ್ಟ್ಮೆಂಟ್ ಮಾಡ್ತಾ ಬನ್ನಿ. ಇನ್ನು ಆರನೇ ಪಾಯಿಂಟ್ ಏನಪ್ಪಾ ಅಂದ್ರೆ, ಹಳ್ಳಿಗಳಲ್ಲಿ ತುಂಬಾ ಬಾಳಿ ಬದುಕಿರೋಂಥ ಫ್ಯಾಮಿಲಿ ಇರ್ತದೆ, ಕುಟುಂಬಗಳಿರ್ತವೆ. ಅವ್ರು ಅವ್ರ ಚೇರ್ಮನ್ ಆಗಿರ್ತಾರೆ, ತುಂಬಾ ಎತ್ತರಕ್ಕೆ ಬೆಳೆದಿರ್ತಾರೆ, ನಾಲ್ಕಾರು ಪ್ರಾಪರ್ಟಿ ಮಾಡಿರ್ತಾರೆ, ಎಲ್ಲ ಮಾಡಿರ್ತಾರೆ. ಕಾಲ ನಂತರ ಒಂದು ಒಂದ್ ಜನರೇಷನ್ ಮರೆ ಆಗ್ತಿದ್ದಂಗೆ ನೆಕ್ಸ್ಟ್ ಜನರೇಷನ್ಗೆ ನಮಗಿಂತ ಚೆನ್ನಾಗಿ ಇಲ್ದಿದ್ದವರೆಲ್ಲ ನಮಗಿಂತ ಚೆನ್ನಾಗಿರೋರು ಆಗ್ತಾ ಇರ್ತಾರೆ. ನಮ್ಮ ಮಕ್ಕಳು ಅವ್ರ ಮುಂದೆ ವೀಕ್ ಆಗ್ತಾ ಇರ್ತಾರೆ. ಏನಕ್ಕಪ್ಪ ಅಂದ್ರೆ ಇದು ಪೂರ್ವ, ಇದು ಉತ್ತರ. ಉತ್ತರಕ್ಕೊಂದು ಡೋರ್ ಕೊಡ್ತಾರೆ, ಇಲ್ಲೆಲ್ಲೋ ಮಧ್ಯದಲ್ಲಿ ಇನ್ನೊಂದು ಡೋರ್ ಕೊಡ್ತಾರೆ, ಇಲ್ಲೆಲ್ಲೋ ಒಳಗಡೆ ಎಲ್ಲ ಜಾಗ ಇರುತ್ತೆ ಓಡಾಡಕ್ಕೆ ಅವ್ರಿಗೆ, ಇಲ್ಲೆಲ್ಲೋ ಒಂದು ಡೋರ್ ಕೊಡ್ತಾರೆ ಉತ್ತರಕ್ಕೆ. ನೋಡ್ರಿ, ಉತ್ತರ ಈಶಾನ್ಯ ಉಚ್ಚ ಸ್ಥಾನ, ಇದು ಫಿಫ್ಟಿ ಫಿಫ್ಟಿ, ಇದು ನೀಚ ಸ್ಥಾನಕ್ಕೆ ಹೋಯ್ತು. ಎಲ್ಲಂದ್ರಲ್ಲಿ ಡೋರ್ ಕೊಡ್ತಾ ಇದ್ದೀರಾ, ಕೊಡಬೇಡಿ. ಮುಂಚೆ ಇದ್ದಿದ್ದ ಕಾಲ ಬೇರೆ, ಈಗಿರೋ ಕಾಲ ಬೇರೆ. ಅದೇ ರೀತಿ ಇದು ಪೂರ್ವ, ಪೂರ್ವ ಈಶಾನ್ಯದಲ್ಲಿ ಒಂದು ಡೋರ್ ಕೊಡ್ತೀರಾ, ಇಲ್ಲೆಲ್ಲೋ ಮಧ್ಯದಲ್ಲಿ ಒಂದು ಡೋರ್ ಕೊಡ್ತೀರಾ, ಅಗ್ನಿ ಮೂಲೆಯಲ್ಲಿ ಒಂದು ಡೋರ್ ಕೊಡ್ತೀರಾ. ಕೊಡಬೇಡಿ, ಉಚ್ಚ ಸ್ಥಾನದಲ್ಲಿ ಮಾತ್ರ ಕೊಡಿ. ಒಂದು ಡೋರಲ್ಲಿ ಒಳಗಡೆ ಹೋದ್ರೆ ಅದೇ ಡೋರಲ್ಲಿ ಮನೆ ಎಲ್ಲ ಓಡಾಡಿ ಅದೇ ಡೋರಲ್ಲಿ, ಅಂದ್ರೆ ಉಚ್ಚ ಸ್ಥಾನದಲ್ಲೇ ಆಚೆ ಬರ್ಬೇಕು. ಪೂರ್ವ ಈಶಾನ್ಯದಲ್ಲಿ ಕೊಡಿ, ಉತ್ತರ ಈಶಾನ್ಯದಲ್ಲಿ ಕೊಡಿ, ದಕ್ಷಿಣ ಆಗ್ನೇಯದಲ್ಲಿ ಕೊಡಿ, ಪಶ್ಚಿಮ ವಾಯುವ್ಯದಲ್ಲಿ ಕೊಡಿ. ಉಚ್ಚ ಸ್ಥಾನ ಬಿಟ್ಬಿಟ್ಟು ಸೆಂಟ್ರ್ ಕೊಡೋದು, ಕೊನೆ ಕೊಡೋದು ಮಾಡಿದ್ರೆ ನಿಮ್ ಕಷ್ಟಕ್ಕೆ ಯಾರು ಆಗಲ್ಲ, ನೀವೇ ಹೊಣೆ. ನನಗೆ ಹೇಳ್ತಾ ಇದ್ದೀನಿ ನೋಡಿ, ಈ ತರ ಇರೋ ಮನೆಯವ್ರಿಗೆ ಫೈನಾನ್ಸ್ ಕೊಡ್ಬೇಡಿ, ಈ ತರ ಇರೋ ಮನೆಯವ್ರ ಜೊತೆಲಿ ವ್ಯವಹಾರ ಮಾಡ್ಬೇಡಿ ಅಂತ ಹೇಳ್ತಾ ಇದ್ದೀನಿ. ನಿಮ್ ಮನೆ ಯಾಗಿರುತ್ತೆ, ನಿಮ್ ವ್ಯವಹಾರ, ನಿಮ್ಮ ಆರೋಗ್ಯ, ನಿಮ್ಮ ಗ್ರೋತ್ ಆ ತರ ಇರುತ್ತೆ. ಹಾಗಾಗಿ ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ ಕರ್ಸ್ಕೊಳ್ಳಿ, ಕರ್ಸ್ಕೊಂಡು ತೋರ್ಸ್ಕೊಳ್ಳಿ, ಚೇಂಜ್ ಮಾಡ್ಕೊಳ್ಳಿ. ಇಷ್ಟು ದಿನ ಇದ್ದಿದ್ದು ಆಯ್ತು, ನಿಮ್ಗೆ ಗೊತ್ತಿರ್ಲಿಲ್ಲ, ಈಗ ಗೊತ್ತಾಯ್ತಲ್ವಾ? ಅಟ್ಲೀಸ್ಟ್ ಈಗಲಾದ್ರೂ ಕರ್ಸ್ಕೊಂಡು ತೋರ್ಸ್ಕೊಂಡು ಏನ್ ಆಲ್ಟರ್ನೇಟ್ ಮಾಡೋಕ್ಕಾಗುತ್ತೆ, ಇರೋದ್ರಲ್ಲಿ ಏನ್ ಮಾಡ್ಬೋದು ಅದನ್ನ ನಾವ್ ಹೇಳ್ತೀರಿ, ಅದನ್ನ ಬಳಸ್ಕೊಳ್ಳಿ. ನಿಮ್ಗೆ ಮೂರ್ ತಿಂಗಳಿಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ನನ್ನ ಹತ್ರ ಇದಾರೆ, ನನ್ನ ಹತ್ರ ಮಾಡ್ಸಿರೋರು ಇದಾರೆ. ಬೇಕಿದ್ರೆ ಒಂದ್ ಮೂರ್ ದಿನ ಬಂದು ನನ್ನ ಜೊತೆಲಿ ಇದ್ಬಿಡಿ, ನನ್ನ ಮನೇಲೇ ಊಟ ಕೊಡ್ತೀನಿ, ನನ್ನ ಮನೇಲೇ ಮಲಗಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀನಿ, ನನ್ನ ಕಾರಲ್ಲೇ ಓಡಾಡಿ, ನಾನು ಓಡಾಡಿರೋಂಥ ಜಾಗಗಳು, ನನ್ನ ಕ್ಲೈಂಟ್ಗಳನ್ನೆಲ್ಲ ಮಾತಾಡ್ಸಿ, ನಿಮ್ಗೆ ಧೈರ್ಯ ಬರುತ್ತೆ. ಅವಾಗ ಬೇಕಾದ್ರೆ ನೀವು ಅಳವಡಿಸ್ಕೊಡಿ. ಇದ್ರ ಮೇಲೆ ನಾನು ಇನ್ನೇನು ಹೇಳಿ ಹೇಳಿ. ಇದು ಕೊನೆ ಪಾಯಿಂಟ್, ಏಳನೇ ಪಾಯಿಂಟು. ಅದು ಏನಪ್ಪ ಅಂದ್ರೆ, ಈಗ ನಮ್ಮ ಮನೆ ಫಸ್ಟ್ ನೀವು ಡಿಸೈಡ್ ಮಾಡಿ, ಅಲೋ ಬ್ರಿಕ್ಸಲ್ಲಿ ಕಟ್ತೀರಾ ಇಲ್ಲ ಒಂಬತ್ತು ಅಂಗ್ಲ ಕೆಂಪಿಟ್ಕೆಲ್ಲಿ ಕಟ್ತೀರಾ, ಫಸ್ಟ್ ಅದನ್ನ ಡಿಸೈಡ್ ಮಾಡಬೇಕು. ನಾವೇನ್ ಮಾಡ್ತೀರಿ, ಫಸ್ಟ್ ಕೆಂಪಿಟ್ಟಿಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಕೆಂಪಿಟ್ಟಿಗೆ ಕಟ್ಟೋದು ಅಂತ ಇಂಜಿನಿಯರ್ಗೆ ಹೇಳ್ತೀರಾ. ಇಂಜಿನಿಯರ್ ಏನ್ ಮಾಡ್ತಾರೆ, ಒಂಬತ್ತು ಅಂಗ್ಲ ಇರುತ್ತೆ ಕೆಂಪಿಟ್ಟಿಗೆ, ಸೈಜ್ ಬಂದು ಒಂಬತ್ತು ಇಂಚ್ ಇರುತ್ತೆ. ಸೊ ಒಂಬತ್ತು ಇಂಚ್ ಕಾಲಂ ಬಾಕ್ಸ್ ಕೊಡ್ತಾರೆ ಅವರು. ನಾವೇನ್ ಮಾಡ್ತೀರಿ, ಒಂಬತ್ತು ಇಂಚ್ ಕಾಲಂ ಬಾಕ್ಸ್ ರೈಸ್ ಮಾಡ್ತೀರಿ. ಅವಾಗ ಯಾರೋ ಬರ್ತಾರೆ ಇನ್ನೊಬ್ರು, ಸಾಲಿಡ್ ಹಾಕಿ ಸರ್, ಅಲೋ ಬ್ರಿಕ್ಸ್ ಹಾಕಿ, ನಿಮ್ಗೆ ಅದು ಆರು ಇಂಚ್ ಬರುತ್ತೆ ಮನೆ, ಇನ್ನರ್ ಟು ಇನ್ನರ್ ಅಂದ್ರೆ ಒಳಗಡೆಯಿಂದ ಒಳಗಡೆ ಒಂದ್ ಇಂಚು ನಮ್ಮ ಮನೆ ದೊಡ್ಡದಾಗುತ್ತೆ ಅಂತ ಹೇಳ್ತಾರೆ. ಹೌದು, ನಿಜ, ದೊಡ್ಡದಾಗುತ್ತೆ, ಇಲ್ಲ ಅಂತಲ್ಲ. ನೀವು ಆ ರೀತಿ ಮಾಡಿಸ್ಕೊಂಡವ್ರು ಮೊದಲೇ ಕಾಲಂ ಬಾಕ್ಸ್ನ ಆರು ಇಂಚ್ ತಗೊಂಬನ್ನಿ. ನಾವೇನ್ ಮಾಡ್ತೀರಿ, ಫಸ್ಟ್ ಕೆಂಪಿಟ್ಟಿಗೆ ತಂದ್ಬಿಟ್ಟು ಕಾಲಂ ಬಾಕ್ಸ್ ರೈಸ್ ಆಗ್ಬಿಡುತ್ತೆ. ಅವಾಗ ಏನ್ ಮಾಡ್ತೀರಿ, ಯಾರೋ ಹೇಳಿದ ಮಾತನ್ನ ಕೇಳಿ ನಾವು ಅಲೋ ಬ್ರಿಕ್ಸ್ ಅಲ್ಲಿ ಕಟ್ತೀರಿ ಮನೆ, ಖರ್ಚು ಕಡಿಮೆ ಆಗುತ್ತೆ. ಯಾಕಂದ್ರೆ ಕೆಂಪಿಟ್ಟಿಗೆ ರೇಟ್ ಜಾಸ್ತಿ ಇದೆ ಸ್ವಲ್ಪ, ಅಲೋ ಬ್ರಿಕ್ಸ್ ಕಡಿಮೆ ಆಗುತ್ತೆ. ಮತ್ತೆ ಮೇಸ್ತ್ರಿಗೂ ಬೇಗ ಬೇಗ ಕೆಲಸ ಆಗ್ಬಿಡುತ್ತೆ. ಕೆಂಪಿಟ್ಟಿಗೆ ಆದ್ರೆ ಲೇಟ್ ಆಗುತ್ತೆ, ಆದ್ರೆ ಅಲೋ ಬ್ರಿಕ್ಸ್ ಆದ್ರೆ ಬೇಗ ಬೇಗ ಕೆಲಸ ಆಗುತ್ತೆ. ಸೊ ಎಲ್ಲಾರು ನಿಮ್ಗೆ ಆ ರೀತಿ ಒಪ್ಪಿಸ್ತಾರೆ, ಏನೋ ಒಂದು ಹೇಳ್ತಾರೆ, ಏನೋ ಒಂದು ಮಂಕು ಬುದ್ಧಿ ನಿಮ್ಗೆ ಹಚ್ತಾರೆ. ಅವಾಗ ನೀವೇನ್ ಮಾಡ್ತೀರಾ, ಕೆಂಪಿಟ್ಟಿಗೆ ಬಿಟ್ಬಿಟ್ಟು ಅಲ ಅಲೋ ಬ್ರಿಕ್ಸ್ ಹೋಗ್ಬಿಡ್ತೀರಾ, ಕಾಲಂ ಬಾಕ್ಸ್ ರೈಸ್ ಆಗಿರುತ್ತೆ. ನಮಗೆ ಕೆಂಪಿಟ್ಟಿಗೆ ಒಂಬತ್ತು ಇಂಚ್ ಇರುತ್ತೆ, ಆ ಒಂಬತ್ತು ಇಂಚ್ ಸೈಜ್ ಆಲ್ರೆಡಿ ನಮಗೆ ಕಾಲಂ ಬಾಕ್ಸ್ ರೈಸ್ ಆಗಿರುತ್ತೆ. ಅವಾಗ ಏನಾಗುತ್ತೆ, ಅಲೋ ಬ್ರಿಕ್ಸ್ ಅಲ್ಲಿ ಕಟ್ಟಿದಾಗ ನಮಗೆ ನೋಡಿ, ಈ ಕಾಲಂ ಬಾಕ್ಸ್ ಒಳಗಡೆ ಬಂದು ದೇವಮೂಲೆ, ಅಗ್ನಿಮೂಲೆ ಬರುತ್ತೆ, ನೈಋತ್ಯ ಬರುತ್ತೆ, ವಾಯುವ್ಯ ಬರುತ್ತೆ. ನಿಮ್ಗೆ ಸೆಂಟ್ರಲ್ ಎಲ್ಲಾದ್ರೂ ಬರಲಿ, ತೊಂದರೆ ಇಲ್ಲ. ಮೂಲೆಗಳು ಕಟ್ಟಾಗಬಾರ್ದು. ಈಶಾನ್ಯ ಮೂಲೆ ಬಂದು ಗಂಡು ಮಕ್ಳು ಬರ್ತಾ ಬೀಳ್ತದೆ, ಅಗ್ನಿ ಮೂಲೆ ಬಂದು ಹೆಣ್ಮಕ್ಳು ಬರ್ತಾ ಬೀಳ್ತದೆ, ನೈಋತ್ಯ ಮೂಲೆ ಬಂದು ಗಂಡು ಮಕ್ಳು ಬರ್ತಾ ಬೀಳ್ತದೆ, ಮತ್ತೆ ವಾಯುವ್ಯ ಬಂದು ಹೆಣ್ಮಕ್ಳು ಬೀಳ್ತದೆ. ಸೊ ಅಲ್ಲಿ ಹೆಣ್ಮಕ್ಳು ಚೆನ್ನಾಗಿರಲ್ಲ, ಗಂಡು ಮಕ್ಳು ಚೆನ್ನಾಗಿರಲ್ಲ ಅಂದ್ರೆ ಅಂತ ಮನೆ ನಮ್ಗೆ ಏನಕ್ಕೆ ಬೇಕು? ನಾವು ಚೆನ್ನಾಗಿದ್ರೆ ಅಲ್ವಾ? ಯಾರ ಮನೆಗೆ ಕಾಲಂ ಬಾಕ್ಸ್ ಒಳಗಡೆ ಬಂದಿದೆ ನಿಜವಾಗ್ಲೂ ಉದ್ಧಾರ ಆಗಲ್ಲ. ನಾನು ಸುಮಾರು ಮನೆ ನೋಡಿದ್ದೀನಿ, ಈ ಸ್ಕೂಲ್ಗಳು ನೋಡಿದ್ದೀನಿ. ಬನ್ನಿ, ಬೇಕಾದ್ರೆ ನನ್ನ ಜೊತೆಲಿ ಬನ್ನಿ, ನಾನು ಕರ್ಕೊಂಡು ಹೋಗಿ ತೋರಿಸ್ತೀನಿ. ಯಾರ ಮನೇಲಿ ಕಾಲಂ ಬಾಕ್ಸ್ ಒಳಗಡೆ ಬಂದಿದೆ ಅವ್ರಿಗೆ ಅಮೌಂಟ್ ಕೊಡಬೇಡಿ, ರಿಟರ್ನ್ ಬರಲ್ಲ ನಿಮ್ಗೆ. ಅವ್ರ ಜೊತೆಲಿ ಹಾಕೊಂಡು ಬಿಸ್ನೆಸ್ ಮಾಡಕ್ ಹೋಗ್ಲೇಬೇಡಿ. ಯಾಕೆಂದ್ರೆ ನಾನು ಆಗ್ಲಿಂದ ಹೇಳಿದಾಗ ನೀವು ಒಬ್ಬರೇ ಮಾಡಿ, ಯಾಕೆ ಬೇಕು ನಮ್ಮ ದುಡ್ಡು ನಮ್ಮ ಮನೇಲಿ ಇರಲ್ಲ ಅನ್ನುತ್ತಾ? ನಾವು ಇನ್ನೊಬ್ರ ಕೈ ಕೊಟ್ಬಿಟ್ಟು ಅವ್ರ ಕೈಯಲ್ಲಿ ಕೇಳಕ್ ಹೋದಾಗ ಅವ್ರು ಇಪ್ಪತ್ತೆಂಟು ಮಾತುಗಳು ಹೇಳ್ತಾರೆ. ಯಾಕೆಂದ್ರೆ ಅವ್ರ ಹತ್ರ ಯಾವಾಗ ಕೊಡಕ್ ಅನುಕೂಲ ಇರಲ್ವ ಮನೆಯಲ್ಲಿ, ಅವಾಗ ಅವ್ರು ಇದ್ದಿದ್ದೆಲ್ಲ ಮಾತಾಡ್ತಾರೆ. ನಮ್ ದುಡ್ಡು ಕೊಟ್ಟು ನಾವೇ ಅನ್ಸ್ಕೊಬೇಕು. ಈ ರೀತಿ ನಿಮ್ಮನೆ ಇದ್ರೆ ಮತ್ತೆ ನೀವು ಯಾರಿಗಾದ್ರೂ ಅಮೌಂಟ್ ಕೈ ಬದಲು ಕೊಟ್ಟಿರ್ತೀರಾ, ಬಡ್ಡಿ ಕೊಟ್ಟಿರ್ತೀರಾ, ಅವ್ರ ಮನೇನೂ ಈ ರೀತಿ ಇದ್ರು ನೀವೇ ಲಾಸ್ ಆಗೋದು, ನಿಮ್ಮನೆ ಇದೇ ರೀತಿ ಇದ್ರು ನೀವೇ ಲಾಸ್ ಆಗ್ತೀರಾ. ಮತ್ತೆ ನಿಮ್ ಪಾರ್ಟ್ನರ್ ಅಂತ ಇರ್ತಾರೆ, ಇವಾಗ ಒಂದು ಮೂರ್ ಜನ, ನಾಲ್ಕು ಜನ, ಇಬ್ರು ಈ ತರ ಸೇರಿ ಒಂದು ಸಂಸ್ಥೆನೋ ಕಟ್ಕೊಂಡು ಏನೋ ಒಂದು ನಡೆಸ್ತಾ ಇರ್ತೀರಾ, ಅವ್ರ ಮನೆ ಇದೇ ರೀತಿ ಇದ್ರು ನೀವೇ ಲಾಸ್ ಆಗೋದು. ಈ ಇಷ್ಟು ಅಂಶನ ನಾನಿವತ್ತು ನಿಮ್ಮ ವ್ಯವಹಾರಿಕವಾಗಿ ಏನ್ ಬಿಸ್ನೆಸ್ ಡೌನ್ ಆಗೋದಕ್ಕೆ ಕಾರಣ ಅಂತ ಪೂರ್ತಿ ಈ ವಿಡಿಯೋದಲ್ಲಿದೆ. ಇದನ್ನ ನೋಡಿ ಸರಿಪಡಿಸ್ಕೊಳ್ಳಿ. ನಿಮ್ಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ಫೋನ್ ಮಾಡಿ ಬರ್ತೀರಿ, ಬಂದು ಯಾವ ರೀತಿ ಸರಿಪಡಿಸ್ಕೊಬೋದು ಅಂತ ಹೇಳ್ತೀರಿ, ಸರಿಪಡಿಸ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಈ ರೀತಿ ನಿಮ್ ಫ್ರೆಂಡ್ ಸರ್ಕಲ್ ಅಲ್ಲಿ, ನಿಮ್ ರಿಲೇಟಿವ್ ಅಲ್ಲಿ ಯಾರ ಮನೆ ಇದೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾಕೆಂದ್ರೆ ಅವ್ರಿಗೆ ಗೊತ್ತಿರಲ್ಲ ಇದು ಒಂದು ವಿಷಯ ಇತ್ತ, ನಮ್ಮ ಮನೇಲಿ ಈ ತರ ತೊಂದರೆ ಇದೆಯಾ ಅಂತ ಗೊತ್ತೇ ಇರಲ್ಲ ಅವ್ರಿಗೆ. ಅವ್ರಿಗೆ ತುಂಬಾ ಹೆಲ್ಪ್ ಮಾಡ್ದಂಗೆ ಆಗುತ್ತೆ, ಅವರು ಚೆನ್ನಾಗಿರ್ತಾರೆ, ಅವ್ರು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀರಿ, ನಮ್ಮ ಸುತ್ತೂ ಇರೋ ವಾತಾವರಣ ಚೆನ್ನಾಗಿರ್ಲಿ ಅಂತ ಹೇಳ್ತಾ, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತೆ ವಾಟ್ಸಪ್ ಗ್ರೂಪ್ಗಳಿದೆ, ನಿಮ್ಮ ನಿಮ್ಮ ಗ್ರೂಪ್ಗಳಲ್ಲಿ ಶೇರ್ ಮಾಡಿ, ನಿಮ್ಮ ಸ್ಟೇ ಸ್ಟೇಟಸ್ಗೆ ಹಾಕ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ವಿಷಯ ತೊಗೊಂಡು ಮತ್ತೆ ಬಂದು ನಿಮ್ಮ ಮುಂದೆ ನಿಂತ್ಕೊತೀನಿ. ಅಲ್ಲಿ ತನಕ ನನಗೆ ವಿರಾಮ ಕೊಡಿ ಅಂತ ಹೇಳ್ತಾ ಹೊರಡ್ತಾ ಇದ್ದೀನಿ. ನಮಸ್ಕಾರ.